ಆಕ್ಷನ್.
ಜೋಗಿ ಕಾಮನ್ ಮ್ಯಾನ್ ಒಳ್ಳೇದಾಗಲಿ, ಹೊಸಪೇಟೆಲಿಂದನೇ ಎಲ್ಲ ಶುಭ ಆಗಲಿ, ಎಲ್ಲ ಜಿಲ್ಲೆಗಳಲ್ಲಿ ಒಳ್ಳೆ ಯಶಸ್ಸು ಕಾಣಲಿ ಅಂತೇಳಿ
ಜೋಗಿ ಕಾಮನ್ ಮ್ಯಾನ್ ಚಿತ್ರ Vijayanagara ಜಿಲ್ಲೆಯ ಹೆಮ್ಮೆ.
ಹಾರೈಸ್ತೇನೆ. Thanks.
ನಮ್ಮ ಜಿಲ್ಲೆಯಲ್ಲಿ ಇಂತಹ ಪ್ರತಿಭೆಗಳು ಇಡೀ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ವಿಜಯಶಾಲಿಯಾಗಿ ವಿಜಯನಗರ ಜಿಲ್ಲೆಗೆ ಕೀರ್ತಿ ತಂದುಕೊಡಬೇಕೆಂದು ಆಶೀರ್ವದಿಸಿದ ಜನಸಾಮಾನ್ಯರು. ಜೋಗಿ ಕಾಮನ್ ಮ್ಯಾನ್ ಚಿತ್ರೀಕರಣದ ಫೋಟೋ ಶೂಟ್ ಮತ್ತು ಮುಹೂರ್ತಕ್ಕೆ ಚಾಲನೆ ನೀಡಿದ ಜೋಗಿ ತಾಯಪ್ಪ. ಜೋಗಿ ಕಾಮನ್ ಮ್ಯಾನ್ ಈ ಚಿತ್ರದ ಅರ್ಧ ಚಿತ್ರೀಕರಣ ಆದ ಮೇಲೆ ನೋಡಿ. ಅಭಿಪ್ರಾಯ ವ್ಯಕ್ತಪಡಿಸಿದ ಜೋಗಿ ತಾಯಪ್ಪ. ವಿಜಯನಗರ ಜಿಲ್ಲೆಯ ಹುಡುಗ ಜೋಗಿ ತಾಯಪ್ಪ ತನ್ನ ಜೀವನದ ಸತ್ಯಕಥೆಯನ್ನು ಜೋಗಿ ಕಾಮನ್ ಮ್ಯಾನ್ ಎಂಬ ಹೆಸರಲ್ಲಿ ಚಿತ್ರೀಕರಣಕ್ಕೆ ಚಾಲನೆ. ವಿಜಯನಗರ ಜಿಲ್ಲೆಯ ಸ್ಥಳೀಯ ಕಲಾವಿದರಿಗೆ ಪ್ರಾಮುಖ್ಯತೆ ನೀಡಿದ ಜೋಗಿ ಕಾಮನ್ ಮ್ಯಾನ್. ವಿಶ್ವವಿಖ್ಯಾತಿ ಪಡೆದ ಪ್ರವಾಸಿ ತಾಣವಾದಂತಹ ಹಂಪಿ, ಕಮಲಾಪುರ, ಹೊಸಪೇಟೆಯಲ್ಲಿ shooting scene. Jogi common man ಚಿತ್ರದಲ್ಲಿ ಮೊಟ್ಟ ಮೊದಲಿಗೆ ಅಭಿನಯಿಸುತ್ತಿರುವ ಹಲವಾರು ಸ್ಥಳೀಯ ಕಲಾವಿದರು. ಜೋಗಿ ಕಾಮನ್ ಮ್ಯಾನ್ ಚಿತ್ರತಂಡದ ಎಲ್ಲಾ ಕಲಾವಿದರು ಚಿತ್ರಕ್ಕೆ ಯಶಸ್ವಿಯಾಗಲೆಂದು ಮಾಧ್ಯಮದ ಮುಖಾಂತರ ಆಶೀರ್ವದಿಸಿ ಎಂದು ಮನವಿ ಮಾಡಿಕೊಂಡರು.
Common man ಅಂತೇಳಿ ಇವತ್ತು ಉದ್ಘಾಟನೆ ಮಾಡಿದ್ದೀವಲ್ಲ, ಅವರು ಬಡ ಕುಟುಂಬದವರು. ಅವರು ಫಸ್ಟು ನಮ್ಮ ಜೋಗಿ ತಾಯಪ್ಪರು ಇಂಥವರಿಗೆ ಅವಕಾಶ ನಮಗೆ ಸಿಗ್ಬೇಕು. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಲ್ಲಿ ಇಂಥ ಬಡ ಕುಟುಂಬದವರಿಗೆ ಮೇಲೆ ಬರೋಂಥದ್ದು ಕೂಡ ಆಗಲಿ, ವಿಜಯನಗರ ಜಿಲ್ಲೆಯಿಂದ ಎಲ್ಲ ರೈತರು ಕೂಡ ಆಗಲಿ, ಸಾರ್ವಜನಿಕರು ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತೀವಿ. ಆ ಹಂಪಿ ವಿರೂಪಾಕ್ಷ ದಯೆಯಿಂದ ಇವರು ಬಡ ಕುಟುಂಬದವರ ಮೇಲೆ ಬರ್ಬೇಕಂತೇಳಿ ಈ ಜಿಲ್ಲೆಯಿಂದ ನಾವೆಲ್ಲರೂ ಬಯಸ್ತಾ ಇದ್ದೀವಿ. ಯಾಕಂದ್ರೆ ಸಕ್ಸಸ್ ಆಗ್ಬೇಕು. ಇದು ಸಕ್ಸಸ್ ಆಗಕ್ಕೆ ಪ್ರತಿಯೊಬ್ಬರು ಸಹಕಾರ ನೀಡಬೇಕು. ಯಾಕಂದರೆ ಬಡವ್ರನ್ನ ಮೇಲೆ ತರ್ಬೇಕು, ಇದ್ದಂಥವ್ರನ್ನ ಯಾರನ್ನ ಮೇಲೆ ತರೋಂಥದ್ದೇನಿಲ್ಲ. ಅವರು ಆಲ್ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಈ ಫೀಲ್ಡಲ್ಲಿ ಬೆಳೆದಿದ್ದಾರೆ. ಬೆಳೆದವ್ರನ್ನ ಬೆಳೆ ಬೆಳೆಯೋಕೆ ಅವಕಾಶ ಅವ್ರಿಗೆ ಇದ್ದೇ ಇರುತ್ತೆ. ಇಂಥವ್ರಿಗೆ ಅವಕಾಶ ಸಿಕ್ಕರೆ ಒಂದು ನೂರು ಚಿತ್ರ ಇಂಥವ್ರಿಗೆ ಮಾಡೋಕೆ ಅವಕಾಶ ಸಿಗ್ಬೇಕಂತೇಳಿ ಇವತ್ತು ನಮಗೆ ಕೂಡ ಹೆಮ್ಮೆ ಆಗ್ತಾ ಇದೆ. ಒಂದು ಆಟೋ ಡ್ರೈವರ್ ಜೋಗಿ ತಾಯಪ್ಪರು ಇಂಥ ಸಾಧನೆ ಮಾಡ್ತಾ ಇದ್ದಾರಲ್ಲ, ಭಾಳ ಹೆಮ್ಮೆ ಆಗ್ತಾ ಇದೆ. ಮೆಸೇಜ್ ಬರುತ್ತೆ ಪ್ರತಿಯೊಬ್ಬರಿಗೆ. ಆ ಚಿತ್ರ ನೋಡಿದ ಮೇಲೇ ಎಲ್ಲರಿಗೂ ಗೊತ್ತಾಗಪ್ಪ ಅಂತೇಳಿ ವಿಜಯನಗರ ಜಿಲ್ಲಾ ರೈತ ಸಂಘ ಅಧ್ಯಕ್ಷ.
ಈ ದಿನ ಜೋಗಿ ತಾಯಪ್ಪ ಜೋಗಿ ತಾಯಪ್ಪ ಅವರ ನಿರ್ದೇಶನದಲ್ಲಿ ಜೋಗಿ ಕಾಮನ್ ಮ್ಯಾನ್ ಫೋಟೋ ಶೂಟ್ ನಡೀತಾ ಇದೆ. ಎಲ್ಲ ಕಲಾವಿದರು ಇವತ್ತು ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಲಿಕ್ಕೆ ಬಂದಿದ್ದಾರೆ. ಹಾಗೆಯೇ ಮುಂದಿನ ದಿನದಲ್ಲಿ ಈ ಒಂದು ಸಿನಿಮಾ ಕೆಲವೇ ಆ, ಒಂದು ದಿನಾಂಕಗಳನ್ನು ನಿಗದಿಪಡಿಸಿ ಈ ಶೂಟಿಂಗನ್ನು ಸ್ಟಾರ್ಟ್ ಮಾಡಲಿಕ್ಕೆ ನಾವು ತಯಾರಿ ನಡೆಸ್ತಾ ಇದ್ದೀವಿ. ಹಾಗಾಗಿ ಇಲ್ಲೆಲ್ಲ ಇವತ್ತು ಒಂದು ಮುಖ್ಯ ಅತಿಥಿಗಳಾಗಿ ನಾವೆಲ್ಲರೂ ಬಂದೀವಿ. ಅದೇ ರೀತಿ ಈ ಸಿನಿಮಾಗೆ ಮುಗಿಯೋವರೆಗೆ, ಶೂಟಿಂಗ್ ಮುಗಿಯೋವರೆಗೂ ಕೂಡ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳ್ತಾ ನಾನು ಎಲ್ಲ ಪತ್ರಕರ್ತ ಮಿತ್ರರಿಗೆ ನಾನು ಈ ಮೂಲಕ ಕನಸು ಮೊದಲನೇ ವೈಯಕ್ತಿಕವಾಗಿ ನಾನು ಹೇಳ್ಬೇಕಾದ್ರೆ ಇದು ಒಂದು ನನ್ನ ಕನಸು. ಯಾಕಂದ್ರೆ ನಾನು ಇಲ್ಲಿ ಸೀನಿಯರ್ ಆರ್ಟಿಸ್ಟಾಗಿ ಬೆಳೀತಾ ಇದ್ದೆ, ಅಂದರೆ ಅದು ಒಂದು ಡ್ಯಾನ್ಸರ್ ಆಗಿ ಈ ಒಂದು ವಿಜಯನಗರ ಜಿಲ್ಲೆ ಇಲ್ಲಿಂದ ಕಲಾವಿದರನ್ನ ಬೆಳೆಸಿ ಕಳಿಸೋಂಥ ಒಂದು ಸ್ಥಳ ಇದು. ಹಾಗಾಗಿ ಈ ವಿಜಯನಗರ ಜಿಲ್ಲೆ ಭಾಳ ಆ, ತಡವಾಗಿ ಆಗ್ತಿರೋದ್ರಿಂದ ಅದು ಒಂದು ಕಡೆ ನಮಗೆ ಒಂದು ದುಃಖ. ಆದರೆ ಈಗ ಹುಟ್ತಾ ಇದ್ದಾರೆ ಇಲ್ಲಿ, ಯಾಕಂದ್ರೆ ಪ್ರೋತ್ಸಾಹ ಇದೆ, ಆದರೆ ಜಲ್ದಿ ಬಂದು ಯಾರು ಮುಂದೆ ನಿಂದ್ರಂಗಿಲ್ಲ. ಬೇರೆಯವರಿಗೆ ಪ್ರೋತ್ಸಾಹ ಮಾಡ್ತೀವಿ ನಾವು. ನಮ್ಮ ಸ್ಥಳೀಯ ಕಲಾವಿದರಿಗೆ ಯಾರೇ ಇರಲಿ ತನು ಮನ ಧನದಿಂದ ನಾನು ಹಿಂದೆ ಇದೇ ಮಾತು ಹೇಳಿದ್ದು, ಈಗ ಸಹಾಯ ಮಾಡ್ರಿ. ಯಾಕಂದ್ರೆ ಕಲಾವಿದರು ಬೆಳಿಲೇಬೇಕು, ಉಳಿಲೇಬೇಕು. ಬಡವ್ರ ಮಕ್ಕಳು ಬೆಳಿಬೇಕಂತಂದು ಹೇಳ್ತಿದ್ರಲ್ಲ ದೊಡ್ಡವರು, ಅದು ಈ ಸ್ಥಳದಲ್ಲಿ ಆಗ್ಬೇಕಂತ ನಾನು ಹೇಳ್ತೇನೆ. ನಾನು ಮಾತಾಡಿದ್ದು ನಿರ್ದೇಶಕರ ಹತ್ರ ಇನ್ನು ಭಾಳ ನನ್ನ ಹತ್ರ ಚರ್ಚೆ ಮಾಡ್ಬೇಕಂತ ಹೇಳಿದರು, ನಾನು ಸಿಕ್ಕಿಲ್ಲ, ಕೆಲವು ಶೆಡ್ಯೂಲ್ ಬಿಸಿಯಲ್ಲಿದ್ದೀನಿ. ಮಾಡ್ತೀವಿ, ಚರ್ಚೆ ಮಾಡ್ತೀವಿ. ಎಲ್ಲರೂ ಹಿರಿಯರು ಬಂದಾರ, ನಾವೆಲ್ಲ ಕೂಡ್ಕೊಂಡು ಮಾಡ್ತೀವಿ. ಯಾಕಂದ್ರೆ ಇದು ಆ, ಮೊದಲನೇ ಚಿತ್ರ ಇರೋದ್ರಿಂದ ಆ ನಿರ್ದೇಶಕ ನಿರ್ದೇಶಕರಿಗೆ ಸ್ವಲ್ಪ ಗೊಂದಲ ಇರ್ತೈತಿ. ನಾವೆಲ್ಲ ಅವರಿಗೆ ಏನಂತ ಡಿಸ್ಕಷನ್ ಮಾಡಿ ಅವ್ರಿಗೆ ತಿಳಿಸಿದ್ರೆ ಅವ್ರು ಏನು ಮಾಡ್ಬೇಕಂತ ಸ್ಟೆಪ್ ತಂದು ಅವ್ರಿಗೆಲ್ಲ ಐಡಿಯಾ ಐತೆ ಟೋಟಲ್ ಏನು ಮಾಡ್ಬೇಕು ಏನಿಲ್ಲ ಅಂತ. ಬಟ್ ಆಯ್ಕೆದಲ್ಲಿ ಸ್ವಲ್ಪ ಆ, ತಡ ಆಗಿದೆ. ಇವಾಗ ಇದು ಇದಂತಲ್ಲ, ಹಿಂದೆಲಿಂದ ಮುಂದೆವರೆಗೆ.
ಮೊದಲಿಗೆ ನಮ್ಮ ಕರ್ನಾಟಕ ಜನತೆಗೆ, ಆಮೇಲೆ ಸಿನಿರಸಿಕರಿಗೆ, ಆಮೇಲೆ ಕಲಾವಿದರಿಗೆ, ವಿಶೇಷವಾಗಿ ಜೋಗಿ ಕಾಮನ್ ಮ್ಯಾನ್ ಹೆಸರಿಡಲು ಒಂದು ನಮಗೆ ಒಂದು ಅರ್ಥಪೂರ್ಣವಾದಂಥ ಒಂದು ಹೆಸರು ಸಿಕ್ಕಿದೆ. ಆ ಹೆಸರಿಡಲು ಕಾರಣ ಏನಂದರೆ, ನಮ್ಮ ಪ್ರೇಮ್ ಸರ್, ಡೈರೆಕ್ಟ್ ಸರ್ ಜೋಗಿ ಅಂತ ಇಟ್ಟಿದ್ದರು. ಅದರಲ್ಲಿ ತಾಯಿ ಸೆಂಟಿಮೆಂಟು ಇಟ್ಟು ಇಡೀ ಚಿತ್ರರಂಗವೇ ತಿರುಗಿ ನೋಡಿದಂಥ ಮಾಡಿದ ಹೆಸರು ಜೋಗಿ. ಅದೇ ರೀತಿಯಲ್ಲಿ ನಾನು ಜೋಗಿ ಕಾಮನ್ ಮ್ಯಾನ್, ಒಬ್ಬ ಕಾಮನ್ ಮ್ಯಾನ್, ಒಬ್ಬ ಆಟೋ ಡ್ರೈವರ್, ಆಮೇಲೆ ಹೋಗ್ತಾ ಹೋಗ್ತಾ ಅವನ ಬದುಕಲ್ಲಿ ಯಾವ ತಿರುವು ಸಿಗುತ್ತದೆ ಅಂತೇಳಿ ಒಂದು ಈ ಚಿತ್ರದಲ್ಲಿ ಸಂದೇಶವನ್ನು ಸಾರ್ತಿದೆ. ಅದ್ರ ಜೊತೆಯಲ್ಲಿ ನಾನು ಎಂಬುದೇ ಹೆಂಗಿರುತ್ತೆ ಅಂತ ಆ ಚಿತ್ರದಲ್ಲಿ ತೋರಿಸ್ತಿದ್ದೀನಿ. ಈ ಚಿತ್ರದ ಕಥಾಂಶ ಮುಂದೆ ನೀವೇ ಚಿತ್ರಮಂದಿರ ಬಂದು ನೋಡ್ಬೇಕಂತ ನನ್ನ ಆಸೆ. ಈ ಚಿತ್ರದಲ್ಲಿ ನಾನು ನಿರ್ದೇಶಕನಾಗಿ ಮತ್ತು ನಿರ್ಮಾಪಕನಾಗಿ ಮತ್ತು ಕತೆ ಈ ಚಿತ್ರಕ್ಕೆ ನಾನು ಸ್ವತಃನೇ ಬರೆದಿರೋದು ಕಾರಣ ಈ ಚಿತ್ರ ನನ್ನ ಕೈ ಹಿಡಿತದಲ್ಲಿ, ನನ್ನ ಮುಂದಾಳತ್ವದಲ್ಲಿ ಹೋಗ್ತಿದೆ, ಸಕ್ಸಸ್ ಆಗ್ತಿದೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಇಲ್ಲ ಟೋಟಲ್ ಕಲಾವಿದರು ಇರೋದು ಕೂಡ ನಮ್ಮ ಡಿಸ್ಟ್ರಿಕ್ಟ್ನಾಗ ಹಂಡ್ರೆಡ್ ಪರ್ಸೆಂಟ್ನಲ್ಲಿ ಏಯ್ಟಿ ಪರ್ಸೆಂಟ್ ನಮ್ಮ ಕಲಾವಿದರು ಹೊಸಪೇಟೆಯವರು, ಸುತ್ತಮುತ್ತ ನಮ್ಮ ಜಿಲ್ಲೆಯವರು ಇರೋದು ಈ ಚಿತ್ರದಲ್ಲಿ ಮಾತ್ರ. ಯಾಕಂದರೆ ನಮ್ಮ ಜಿಲ್ಲೆಯಲ್ಲಿ ಅದ್ಭುತವಾದ ಕಲಾವಿದರಿದ್ದಾರೆ, ಒಳ್ಳೊಳ್ಳೆ ಟ್ಯಾಲೆಂಟ್ ಇದ್ದಾರೆ, ಬಟ್ ಅವ್ರನ್ನ ಹೊರಗೆ ಬರೋಕ್ಕಾಗ್ತಾಯಿಲ್ಲ. ಕಾರಣ ಅವ್ರ ಬ್ಯಾಕ್ಗ್ರೌಂಡು ಸಪೋರ್ಟ್ ಮಾಡ್ತಾ ಇಲ್ಲ. ಹಂಗಾಗಿ ನಾನೊಬ್ಬ ಕಾಮನ್ ಮ್ಯಾನ್ ಆಗಿ ನಮ್ಮ ನಮ್ಮರ್ನೇ ಸುತ್ತಮುತ್ತ ಬಳಸ್ಕೊಂಡು ಏನೋ ಅಲ್ಪ ಸ್ವಲ್ಪ ಅವ್ರಿವ್ರ ಆಸೆ ಆ ಆಸೆ ಅಂತ ನಾನು ಅದನ್ನು ಮಾಡ್ತಾ ಇದ್ದೀನಿ.
ಏಪ್ರಿಲ್ ಟ್ವೆಂಟಿ ಫೋರ್ ಅಂದರೆ ನಮ್ಮ ಅಣ್ಣವರು ಹುಟ್ಟಿದ ದಿನ, ಅವತ್ತಿನ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಅವತ್ತೇ ಎಲ್ಲ ಪ್ರಾಜೆಕ್ಟ್ ಮುಗಿಸಿ ನಾನು ಕರ್ನಾಟಕ ರಾಜ್ಯದಾದ್ಯಂತ ರಿಲೀಸ್ ಮಾಡ್ಬೇಕಂತ ಪ್ಲಾನ್ ಮಾಡ್ತಾ ಇದ್ದೀನಿ.
ಚಿತ್ರಮಂದಿರ ಹೋದರೆ.
ಒಂದು ವಾರ ಮರೆಯಲ್ಲ ಆ ಸ್ಟೋರಿನ, ಆ ರೀತಿ ಇದೆ ಸ್ಟೋರಿ ಅದು. ಸ್ಪೆಷಲ್ ಆಗಿ ಯುವಕರು ನೋಡಲೇಬೇಕಾಗಿದೆ. ಎರಡು ಫೈಟ್ ಇದೆ. ವಿಶೇಷವಾಗಿ ಯೂಟ್ಯೂಬರ್ಸ್ ನಾನು ವಿಶೇಷ ಹೇಳ್ಕೊಡ್ತೇನೆ. ಯೂಟ್ಯೂಬರ್ಸ್ ಕೈಯಲ್ಲಿ ಸಿಕ್ಕರೆ ಮಾತ್ರ ನಮ್ಮ ಚಿತ್ರ ಕರ್ನಾಟಕ ರಾಜ್ಯದಂತ ಬೆಳೀತದಂತ ನನ್ನ ಅನಿಸಿಕೆ. ಜೈ ಹಿಂದ್, ಜೈ ಕರ್ನಾಟಕ.
ಜೋಗಿ ಕಾಮನ್ ಮ್ಯಾನ್ ಅಂತೇಳಿ ಒಂದು ಭಾಳಷ್ಟು ಬಡವ, ಭಾಳಷ್ಟು ಜಾಗ ನಾನು ದೊಡ್ಡ ದೊಡ್ಡ ಕೇಳಿದ್ದೀನಿ. ಬಡವ್ರ ಮಕ್ಕಳು ಫಿಲಿಮ್ನಲ್ಲಿ ಬರಬೇಕು, ಫಿಲಿಮ್ ತೆಗಿಬೇಕು, ಮೂವಿ ಮಾಡಬೇಕಂತ ಕೇಳಿದ್ದೀನಿ. ಇದು ನಮ್ಮ ವಿಜಯನಗರ್ಗೆ ಭಾಳಷ್ಟು ಗೌರವಸ್ತು. ಇದು ವಿಜಯನಗರ ಭಾಳಷ್ಟು ಮಂದಿ ಬಂದು ಇಲ್ಲಿ ಶೂಟಿಂಗ್ ಮಾಡಿದ್ದಾರೆ, ಎಲ್ಲ ಇಲ್ಲಿಂದ ಬೆಳೆದೋಗಿದ್ದಾರೆ. ಪ್ರತಿಯೊಂದು ಇಲ್ಲಿ ಯಾವುದನ್ನು ಶೂಟಿಂಗ್ ತೆಗಿಬೇಕಂದ್ರೆ ನಮ್ಮ ಅಪ್ಪು ಅವರು ಇಲ್ಲಿ ಬಂದಿದ್ದಾರೆ, ಇಲ್ಲಿಂದ ಭಾಳಷ್ಟು ಸಕ್ಸಸ್ ಆಗಿದ್ದಾರೆ. ಅದೇ ಥರ ಜೋಗಿ ಕಾಮನ್ ಮ್ಯಾನ್ ಅಂತೇಳಿ ತೆಗಿತಿದ್ದಾರೆ. ಅದಕ್ಕೆ ನಾವೆಲ್ಲ ಸಾಥ್ ಕೊಡ್ತೀವಿ, ಎಲ್ಲ ಬೆಂಬಲಾಗಿರ್ತೀವಿ. ಈ ಪಿಕ್ಚರು ಚೆನ್ನಾಗಿ ಓಡಲಿ ಅಂತೇಳಿ ನಾವು ಹಾರೈಸ್ತೀವಿ ಅಂತೇಳಿ ಒಂದು ಪಾಠ ಕೊಟ್ಟಿದ್ದಾರೆ. ಚಿಟ್ಕಿ ಹೊಡೆದ್ರೆ ಎಲ್ಲ ಆಗ್ಬೇಕಂದು ಪಾಠ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಸೀಮಿತ ಆಗಿರ್ತೀನಿ ಅಂತೇಳಿ ಇದಕ್ಕೆ ಬಯಸ್ತೀನಿ.
ನನ್ನ ಹೆಸರು ಕೆ ಯಮನೂರು. ಅದಕ್ಕೆ ನಾವು ಸ್ಕೋಪ್ ಕೊಡೋಣ ಅಂತೇಳಿ ಒಂದು ನಿರ್ಧಾರ ತಗೊಂಡು ಸರ್, ಅವ್ರ ಹೆಸರು ಬೆಳೀಲಿ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳಕಿಗೆ ಬರಲಿ. ಯಾಕಂದರೆ ಜೋಗಿ ಕಾಮನ್ ಮ್ಯಾನ್ ಅಂತ ಒಂದು ಫಿಲಿಮ್ ತೆಗಿಲಿದ್ರೆ ನೀವು ನಾವು ಯಾರು ಇಲ್ಲಿ ಸೇರ್ತಿದ್ದಿಲ್ಲ, ಇವ್ರು ಯಾರು ಇವ್ರು ಯಾರು ಒಬ್ರಿಗೆ ನಾವು ಗೊತ್ತಾಗ್ತಿದ್ದಿಲ್ಲ. ಇಷ್ಟಕ್ಕೆ ಒಂದು ಎಲ್ಲರೂ ಸೇರ್ಲಂತ ಒಂದು ಅಭಿಮಾನಕ್ಕೆ ನಾವು ಎಂಪ್ಲಾಯಿ ಇದ್ವಿ ಸರ್, ರಿಟೈರ್ಡ್ ಆದ್ವಿ ಸರ್. ಈಗ ಗ್ರಾಮ ಪಂಚಾಯತಿ ಮೆಂಬರ್ ಇದ್ವಿ
ಎಲ್ಲಿ ಸರ್?
ಹೊಸರು ಗ್ರಾಮ. ಸ್ಕೋಪ್ ಕೊಡ್ರಿ ತಾಯಪ್ಪ ಅವರಿಗೆ, ಎಲ್ಲರೂ ಅದನ್ನ ನೋಡಿ ಎಲ್ಲರೂ ತಿಳ್ಕೊಳ್ಳಿ, ಒಬ್ರಿಗೊಬ್ರು ಸಹಾಯ ಮಾಡಲಿ. ನಾನು ಅಂಬೋದು ಬಿಟ್ಟು ಎಲ್ಲರೂ ಬದುಕಲು ಅಂತೇಳಿ ಅವರು ಎಲ್ಲರೂ ಚೆನ್ನಾಗಿ ತೆಗಿಬೇಕು. ಮಾತಾಡೋದು ಅದ್ರ ಬಂದ್ರೆ ಇವ್ರು ಯಾವ್ದು ಫಿಲಿಮ್ ಸಕ್ಸಸ್ ಆಗೋದಿಲ್ಲ, ಬರೀ ಮಾತಾಡಲಿಕ್ಕೆ ಅದಿರ್ತಾರೆ ಇವರು. ಇನ್ನು ಆ್ಯಕ್ಷನ್ ಮಾಡುವಾಗ ಮಾತುಗಳು ಸರಿಯಾಗಿ ಬರಲಿದ್ರೆ ನಮ್ಮ ಫಿಲಿಮ್ ಗ್ಯಾರಂಟಿ ಫೇಲ್ ಆಗ್ತೈತೆ. ಅದನ್ನು ಕಷ್ಟಪಟ್ಟು ಮಾಡಿದ್ರೇ ನಮಗೆ ಸಕ್ಸಸ್. ದಿನಕ್ಕೆ ಎರಡು ಶೋ ಆದರೂ ಒಬ್ಬ ಮನುಷ್ಯ ನೋಡ್ಬೇಕು, ಆ ಮಟ್ಟಕ್ಕೆ ಫಿಲಿಮ್ ನೀವು ತೆಗಿಬೇಕು.
ಜೋಗಿ ತಾಯಪ್ಪ ಕಾಮನ್ ಮ್ಯಾನ್ ನಮ್ಮ ಅಳಿಯ ಆಗಬೇಕು. ಭಾಳ ಶ್ರಮದಿಂದ ಭಾಳ ಕಷ್ಟಪಟ್ಟಿದ್ದು ನೋಡಿದ್ದೀನಿ, ಸಣ್ಣವರಿದ್ದಾಗಲಿದ್ದನೂ ನೋಡಿದ್ದೀನಿ. ಈ ಮಟ್ಟಕ್ಕೆ ಬೆಳೆದಿದ್ದು ಭಾಳ ಖುಷಿ ಆಗುತ್ತೆ. ದೇವರು ಅವರಿಗೆ ಈ ತಂಡಕ್ಕೆ ವಿಜಯನಗರದಿಂದ ಒಳ್ಳೆ ಯಶಸ್ವಿ ಬರಲಿ ಅಂತ ಆ ರಾಘವೇಂದ್ರ ಸ್ವಾಮಿಯಲ್ಲಿ ಬೇಡ್ಕೊಳ್ತೇನೆ. ಮಹಾರಾಜ್ ಈರಣ್ಣ ಅಂತ ವ್ಯವಸಾಯ ಸಹಕಾರ ಸಂಘದ ಅಧ್ಯಕ್ಷರು.
ನನ್ನ ಹೆಸರು ಪ್ರಿಯಾ ಎಚ್ ಡಿ ಪಿ ಅಂತ. ನಂದು ಕಮಲಾಪುರ್. ನಂದು ಫಸ್ಟ್ ಹೀರೋಯಿನ್ ಆಗಿ ಆ್ಯಕ್ಟಿಂಗ್ ಮಾಡ್ತಿದ್ದೀನಿ. ಅದರಲ್ಲಿ ನಂದು ರತ್ನ ಅಂತ. ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಂಡ್ ಜೋಗಿ ತಾಯಪ್ಪ ಅಣ್ಣ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ thanks ಹೇಳ್ತೀನಿ. ಎಲ್ಲರೂ ಸಿನಿಮಾ ನೋಡಬೇಕು, ಚೆನ್ನಾಗಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಂಜನಾ ಹೊಸಪೇಟೆ. ಈ ಒಂದು ಜೋಗಿ ಕಾಮನ್ ಮ್ಯಾನ್ ಚಿತ್ರದಲ್ಲಿ ನಾನು ಆ, ಎರಡನೇ ನಾಯಕ ನಟಿಯಾಗಿ ಪಾತ್ರ ಇರೋದು ನಂದು ಇದರಲ್ಲಿ.
ನಮಸ್ಕಾರ ಸರ್, ನನ್ನ ಹೆಸರು ಉದಯ್ ಕಿರಣ್ ಎ ಅಂತ. ವಿಜಯನಗರ ಡಿಸ್ಟಿಕ್ಕು, ಕೊಟ್ಟೂರು ತಾಲೂಕಿಂದ. ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ ನಮ್ಮ ತಾಯಪ್ಪಣ್ಣ, ಮಾಡಬೇಕು. First role sir, hero character ಕೊಟ್ಟಿದ್ದಾರೆ.
ನನ್ನ ಹೆಸರು ಪವನ್ ಅಂತ ಹೇಳಿ, ಇದೇ ವಿಜಯನಗರ ಜಿಲ್ಲೆಯಲ್ಲಿ ಇರೋದು. ಇದರಲ್ಲಿ ಜೋಗಿ ಕಾಮನ್ ಮ್ಯಾನ್ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ಬಂದರು ಬಂದು ಫೈನಾನ್ಸ್ ಕೊಡುವಂಥ ಆಫೀಸರ್ ಆಗಿರ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚಂದು, ಇಲ್ಲೇ ಹೊಸಪೇಟೆ. ಈ ಈ ಜೋಗಿ ತಾಯಪ್ಪಣ್ಣ ಅವರು ನನಗೆ ಒಳ್ಳೆಯ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಈ ಮುಂಚೆ
ಒಂದು ಒಂದು ಪಾತ್ರ ಇದೆ, ಆಟೋ ಯೂನಿಯನ್ ಲೀಡರ್ ಆಗಿ ಅಧ್ಯಕ್ಷರ ಪಾತ್ರ ಇದರಲ್ಲಿ ಅವಕಾಶ ಸಿಕ್ಕಿದೆ. ಅದು ತಮ್ಮನಿಂದ ಎಲ್ಲರೂ ಸಹಕಾರ ಬೇಕು. ಮೊದಲನೇ ಸಲ ಅವಕಾಶ ಸಿಕ್ಕಿದೆ. ಇದರಲ್ಲಿ ನಾವು ಒಂದು ಯಶಸ್ವಿ
ಪರಶುರಾಮ್ ಜನಗಳೆಲ್ಲ ಜೋಗಿ ಅಂತ ಗುರುತಿಸಿ ಬೆಳ್ಳಿ ತೆರೆ ಮೇಲೆ ಬರ್ಬೇಕಂದ್ರೆ ಸುಮ್ಮನೆ ಮಾತಲ್ಲ, ತುಂಬ ಜನ ಭಾಳ ಪ್ರಯತ್ನ ಪಡ್ತಾ ಇದಾರೆ. ನಮ್ಗೆ ಈಸಿಯಾಗಿ ಸಿಗ್ತಾ ಇದೆ ತಾಯಪ್ಪನ ಕಡೆಯಿಂದ. ಮೊದಲನೇದಾಗಿ ಅವರಿಗೆ ನಮಸ್ತೆ ಹೇಳ್ತಾ ಧನ್ಯವಾದ. ನನ್ನ ಚಿತ್ರದಲ್ಲಿ ನನ್ನ ಕಾಮಿಡಿ ಕ್ಯಾರೆಕ್ಟ್ರು, ಇದರಲ್ಲಿ ನನ್ನ ಹೆಸರು ಬಂದ್ಬಿಟ್ಟು ವೈಟ್ ಅಂತ, ನಾನಿರೋದು ಬ್ಲ್ಯಾಕು, ಜಸ್ಟ್ ಫನ್ ಇರಲ್ಲ ಅಂತ ವೈಟ್ ಅಂತ ಇಟ್ಟಿದ್ದಾರೆ. ತುಂಬ
ನಂದು ಜೋಗಿ ಕಾಮನ್ ಮ್ಯಾನ್ ಇದು ಎರಡನೇ ಸಿನಿಮಾ. ಫಸ್ಟ್ನೇದು ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಬಂದಿದೆ. ಇದು ನಂದು ಎರಡನೇ ಸಿನಿಮಾ. ಇದು ನಮ್ಮ ಜೋಗಿ ಅವರು ಕೊಟ್ಟಿದ್ದಾರೆ. ಚಿಕ್ಕ ಪುಟ್ಟ ರೀಲ್ಸ್ ಎಲ್ಲ ಮಾಡ್ತಿದ್ದೆ, ಅದು ಗುರುತಿಸಿ ನನ್ನ ಜೋಗಿ ಕಾಮನ್ ಮ್ಯಾನಿಗೆ ನನ್ನ ಪಾತ್ರದ ಹೆಸರು ಫ್ರೆಂಡ್, ಮೇನ್ ಕ್ಯಾರೆಕ್ಟರ್ ಫ್ರೆಂಡ್ ಅಂತ ಇದೆ.
ಎಲ್ಲರಿಗೂ ನಮಸ್ಕಾರ. ನನಗೆ ಮೇಕಪ್ ಆರ್ಟಿಸ್ಟ್ ಆಗಿ ಈ ಚಿತ್ರದಲ್ಲಿ ಅವಕಾಶ ಕೊಟ್ಟಿದ್ದಾರೆ ಜೋಗಿ
ಖಳನಾಯಕಿ ಪಾತ್ರದಲ್ಲಿ ಕಾಣಿಸ್ಕೊಳ್ತೀನಿ.
ನನ್ನ ಹೆಸರು ಕವಿಗಳನ್ನ ನೋಡಿ ಜೋಗಿ ತಾಯಪ್ಪ ಅವರು ಕಂಡು ಹಿಡಿದು ಅವ್ರಿಗೆ ಅವರೇ ಫೋನ್ ಮಾಡಿ ಈ ಕ್ಯಾರೆಕ್ಟರ್ ಇದೆ ಮಾಡಿ ಅಂತ ಹೇಳ್ಬಿಟ್ಟು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೆ ತುಂಬಾ ಧನ್ಯವಾದಗಳು.
ನನ್ನ ಹೆಸರು ಎಂ ತೇಜಸ್ ಕುಮಾರ್. ನಾನು ಜೋಗಿ ಜೋಗಿ ಪಾತ್ರ ಮಾಡ್ತಾ ಖುಷಿ ಆಗ್ತಾ ಇದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾನಸ. ನಾನು ಈ ಚಿತ್ರದಲ್ಲಿ ಹೀರೋ ಹೀರೋ ತಂಗಿಯಾಗಿ ಪಾತ್ರ ಮಾಡ್ತಾ ಇದ್ದೇನೆ.
ನಾನು ರಿಚ್ ಆ ಪಾತ್ರದಲ್ಲಿ ಕ್ಯಾರೆಕ್ಟರಲ್ಲಿ ಮಾಡ್ತಾ ಇದ್ದೀನಿ. ನಮ್ಮಪ್ಪ ನಟಿ ಅಂತ ಒಂದು ವಿಚಾರ.
ಒಳ್ಳೆಯದಾಗಲಿ. ಇಲ್ಲಿ ಹೊಸಪೇಟೆಯಿಂದ ಎಲ್ಲ ಚೆನ್ನಾಗಿ ಇಂಪ್ರೂವ್ ಆಗಲಿ. ನಮ್ಮ ತಾಯಪ್ಪ ಅವರು ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ, ಆ ದೇವರಲ್ಲಿ ಪ್ರಾರ್ಥನೆ.
ಸರಿ.